ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತೇನು ಮಾಡತ್ತೇನೆ ಅಂತಂದ್ರೆ ಕಬಾಬ್ ಮಾಡತ್ತೀನಿ. ಹೆವಿ ಚಳಿ ಐತಿ. ನಿಮ್ಮ ಊರೊಳಗೆ ಚಳಿ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ. ನಮ್ಮ ಊರೊಳಗಂತೂ ಸಿಕ್ಕಾಪಟ್ಟಿ ಚಳಿ ಐತಿ ಮೂಕ್ಳೇರಿ. ಸೊ ಅದಕ್ಕಾಗಿ ಖಾರ ಖಾರ ಆಗಿ ಕಬಾಬ್ ಮಾಡೋಕಂತಂದು ಇವತ್ತು ಚಿಕನ್ ತಂದೇವಿ. ಬರ್ರಿ ಈಗ ಕಬಾಬ್ ಮಾಡೋದು ಹೆಂಗಂತಂದು ತೋರಿಸ್ಕೊಡ್ತೀನಿ. ನಾ ಹೆಂಗೆ ಕಬಾಬ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ಬಟ್ ನೀವು ಹೆಂಗಾರು ಮಾಡ್ಬೋದು. ಚಿಕನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಚಿಕನ್ ಎಲ್ಲ ಇಷ್ಟು ಪೀಸ್ ಮಾಡ್ಕೊಂಡೆ, ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡೇನಿ. ಕ್ಲೀನಾಗಿ ತೊಳ್ಕೊಳೋಣಂತ. ಕ್ಲೀನಾಗಿ ತೊಳ್ಕೊಂಡೆ ಸ್ವಲ್ಪ ಮಸಾಲೆ ಗಿಸಾಲೆ ರೆಡಿ ಮಾಡ್ಕೊಂಡು. ಎಸ್ ಗಾಯ್ಸ್, ಫೈನಲಿ ಕ್ಲೀನಾಗಿ ತೊಳ್ಕೊಂಡೆ. ನೋಡ್ತಾ ಇರ್ಬೋದು ನೀವು. ನೋಡ್ರಿ ಪೀಸ್ ನೋಡ್ರಿ, ಇಷ್ಟು ಸಣ್ಣ ಸಣ್ಣ ಇದ್ರೆ ತಿನ್ನಕ್ಕೆ ಮಸ್ತ್ ಟೇಸ್ಟ್ ಬರ್ತಾವೆ. ಸ್ವಲ್ಪ ಜಾಸ್ತಿ ಹಾಕೋ ಹುಡುಗರೆಲ್ಲ ತಿನ್ಬೋದು ಮಸ್ತಾಗಿ. ನೋಡ್ರಿ ಪೀಸ್ ಇಷ್ಟೆಲ್ಲ ಸಣ್ಣ ಸಣ್ಣ ಇರ್ಬೇಕು. ಅಂದ್ರೆ ಬೋನ್ಲೆಸ್ ಇತ್ತಂದ್ರೆ ಮಸ್ತ್ ಹುಡುಗರಿಗೆ ಮಸ್ತ್ ಟೇಸ್ಟ್ ಬರ್ತಾವೆ. ಸೊ ಇದಕ್ಕೆ ಏನೇನು ಹಾಕೋಬೇಕಂತಂದು ಹಾಕಿ ತೋರಿಸ್ತೇನೆ ನೋಡ್ರಿ. ಫಸ್ಟ್ ಇದಕ್ಕೆ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ, ಅಂದ್ರೆ ಅದ್ರಕ್ ಲಸನ್ ಪೇಸ್ಟ್ ಹಾಕೋಣ. ನಾ ಜಜ್ಜಿದ್ದು ಹಾಕೊಂಡೇನಿ. ಈ ಪೇಸ್ಟ್ ಇದ್ರೆ ಪೇಸ್ಟ್ ಹಾಕೋರಿ, ರೆಡಿಮೇಡ್ ಸಿಕ್ಕರೆ. ಓಕೆ, then ಇದಕ್ಕೆ ಸ್ವಲ್ಪ ಚಿಕನ್ ಪೌಡ್ರ್, ಚಿಕನ್ ಮಸಾಲ ಹಾಕೊತೀನಿ 1 ಸ್ಪೂನ್. ನಿಮಗೆ ಬೇಕಾದಷ್ಟು ಖಾರ ಹಾಕೋರಿ, ಸ್ಪೂನ್ ಹಾಕೊತೀನಿ. ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. Then ನಿಮಗೆ ಬೇಕಂತಂದ್ರೆ ಕೊತ್ತಂಬರಿ, ಪುದೀನ ಹಾಕೋರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾ ಹಂಗೆ ಜಜ್ಜಿ ಹಾಕೊಂಡಿದ್ದೆ, ಅದಕ್ಕಂದ್ರೆ ಫ್ಲೇವರ್ ಬರ್ತೈತೆ ಅಂತಂದು. ಸ್ವಲ್ಪ ಕರ್ಬೇವು ಹಾಕೋರಿ, ಇತ್ತಂದ್ರೆ, ಇರಲಿಲ್ಲ ಅಂದ್ರೆ ನಡೀತೈತಿ. ಸೊ ಇದಕ್ಕೆ ಇನ್ನೊಂದು ಹಾಕೋಬೋದು ನೀವು. ನಿಮ್ಗೆ ರೆಡಿಮೇಡ್ ಕಬಾಬ್ ಪೌಡರ್ ಸಿಗ್ತೈತಿ. ಸೊ ಇದನ್ನು ಹಾಕೊಂಡ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಇದು ಹಾಕೊಂಡು ಬರೀ ನೀವು ಚಿಕನ್ ಹಾಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ. ಬೇಕಂದ್ರೆ ಜಾಸ್ತಿ ಬೇಕಂದ್ರೆ ಖಾರ ಹಾಕೋಬೇಕಷ್ಟೆ. ಇವೆಲ್ಲ ಹಾಕೊಳೋದೇನು ಜರೂರತ್ ಇರೋದಿಲ್ಲ, ಇದೊಂದು ಹಾಕೋಬೋದು. ಸೊ ನಾ ಇದನ್ನೆಲ್ಲ ಹಾಕೊಂಡು ಇದನ್ನು ಹಾಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಕೈತೆ ಅಂತಂದು ಈ ಟೈಪ್ ಮಾಡಿದ್ದೆ. ನೀವು ಈ ಟೈಪ್ ನಿಮ್ಮ ಮನೆಯೊಳಗೆ ಮಾಡ್ಕೊಂಡು ತಿನ್ರಿ, ಮಸ್ತ್ ಟೇಸ್ಟ್ ಬರ್ತೈತೆ ನೋಡ್ರಿ. ಸೊ ಇದಕ್ಕೆ ನಾವೀಗ ಕಾರ್ನ್ಫ್ಲೋರ್ ಹಾಕೊಂತೀನಿ ನಾನು. ಇದಕ್ಕೆ ಸ್ವಲ್ಪ ವಿನೆಗರ್ ಹಾಕೊಂತೀನಿ ನೋಡ್ರಿ. ಚಿಲ್ಲಿ ಸಾಸ್ ಹಾಕೊಂತೀನಿ ಇದಕ್ಕೆ. ಸೊ ಇದನ್ನ ಏನು ಮಾಡೋಣ ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಲೆಮನ್ನು ಹಿಂಡ್ಕೊಂಡ್ಬಿಡ್ತೀನಿ ಇದಕ್ಕೆ. ಇದನ್ನು ಕರೆಕ್ಟಾಗಿ ಈಗ ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಎಷ್ಟು ಚಂದ ಹದ ಬರತೈತಿ ನೋಡ್ರಿ, ಇದು ಎಷ್ಟು ಚಂದ ಮಿಕ್ಸ್ ಆಗತೈತಿ. ಇದೆಲ್ಲ ಕಡೆ ಮಿಕ್ಸ್ ಆಗ್ಬೇಕು, ತೆಳಗಿಂದ ಮ್ಯಾಗಿಂದ ಎಲ್ಲ ತೊಗೊಂಡು ಹಾಕ್ಕೋಬೇಕು. ನೀವು ಮ್ಯಾಗ ಅಷ್ಟೇ ಮಾಡ್ಕೊಂಡು ಹೋದ್ರೆ ತೆಳಗೆ ಒಂದೊಂದು ಕಡೆ ಪೀಸಿಗೆ ಹಂಗೆ ಇರ್ತೈತೆ ಅದು. ಸೊ ಇದು ಜಾಸ್ತಿ ಹಿಟ್ಟು ಆಗ್ಬಾರ್ದು, ಜಾಸ್ತಿ ನಿಮಗೆ ನೀರು ನೀರು ಗತಿನೂ ಆಗ್ಬಾರ್ದು. ಜಸ್ಟ್ ನೋಡ್ರಿ ಇದು ಹೆಂಗೆ ಬಂದೈತಲ್ಲ, ಈ ಟೈಪ್ ಆತಂದ್ರೆ ನಿಮ್ಗೆ ಅಂಟ್ಕೊಂಡಂಗೆ ಇರ್ತೈತೆ ಅದು ಹಿಟ್ಟು. ಈ ಟೈಪ್ ಆಗ್ಬೇಕದು ಮ್ಯಾರಿನೇಷನ್ ಅಂದ್ರೆ. ಸೊ ಇದನ್ನೇನು ಮಾಡೋಣ ನಾವೀಗ ಒಂದು 2 ನಿಮಿಷ ಅಥವಾ 5 ನಿಮಿಷ ಸ್ವಲ್ಪ ಬಿಡೋಣ ಇದನ್ನ ಇಷ್ಟೇ. ಓಕೆ, ಇದಾದ್ಮ್ಯಾಗ ಒಂದಾಮೇಲೆ ಫ್ರೈ ಮಾಡೋಣ ಅಂತ. ಇದೊಂದು 5 ನಿಮಿಷ ಬಿಟ್ಟು ಈಗ ಆಮೇಲೆ ಫ್ರೈ ಮಾಡೋಣ ಅಂತ ವೇಟ್ ಮಾಡಿರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಒಂದು ಸಾಂಗ್ ಬಿಡ್ತೇನೆ ನೋಡ್ರಿ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ. ಓಕೆ ಗಾಯ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸ್ಟಿಲ್ ವಾಚ್, ಹಾಗೆ ನೋಡ್ತಾ ಇರ್ರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ನಿಮ್ಗೆ ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕೋರಿ ಗಾಯ್ಸ್. ಎಣ್ಣೆ ಕಾದೈತಿ. ಸೊ ನಮ್ಮ ಮ್ಯಾರಿನೇಷನ್ ಆಗಿದ್ದ ಚಿಕನ್ನ ಹಾಕೋಣ ಅದ್ರೊಳಗೆ. ಈಗ ನೋಡ್ರಿ ಎಣ್ಣೆ ಕಾದೈತಿ, ಜುಳು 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 ಅನ್ನೋದು. ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿ ರಸವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ವನವಾಸ. ಬ್ರ್ಯಾಂಡಿ ಅಂತ ಕುಡಿದ್ರೆ ನಾವು ಪ್ರೀತಿ ಉಲ್ಲಾಸ, ಬಾರ್ಬಾಗಿಲ ಪ್ರತಿ ದಿನ ಕುಡಿಯೋ ಅಭ್ಯಾಸ. ನಂಗೆ ಇಷ್ಟ ಬರೋದ ಬೇರೆ ಯಾವ್ದಾರ ನಮಗೆ. ಸೊ ಬಾಳ ಒಳಗೊಂದವ್ರ ಸಾಂಗ್ ಕೇಳೇ ಬಿಟ್ಟಿರ್ತೀರಿ ನೀವು, ಅವ್ರ ಸಾಂಗ್ ಹಾಡೋಣ ಅಂತ ಈಗ ಯಾರು? ಲಂಗದವನಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಮ್ಮರಿ ತಿನ್ನಲು ಕರೆದರು ಆ ಚೆನ್ನ, ಚಾ ಚುಮ್ಮರಿ ತಿನ್ನಲು ಕರೆದರು ಆ ಚೆನ್ನ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ.
ಹೊರಗಡೆ ತಿನ್ನೋಕ್ಕಿಂತ ಹೊರಗಡೆ ಎಲ್ಲ ಕಲರ್ ಗಿಲರ್ ಮಿಕ್ಸ್ ಮಾಡಿರ್ತಾರೆ. ಸೊ ಈ ಟೈಪ್ ನೀವು ಮನಿಯೊಳಗೆ ಮಾಡ್ಕೊಂಡು ತಿನ್ಬೋದ, ಮಸ್ತ್ ಮಜಾ ಮಾಡ್ಬೋದು. ಏನ್ರಿ ಈ ಟೈಪ್ ನೀವು ಮನಿಯೊಳಗೆ ಮಾಡ್ಕೋರಿ, ಮಸ್ತ್ ಟೇಸ್ಟ್ ಬರ್ತೈತಿ. ಬರ್ರಿ. ಇದಕ್ಕೆ ಇನ್ನೊಂದು ಏನಂದ್ರೆ ಪ್ಲಸ್ ಪಾಯಿಂಟ್, ಇದ್ರ ಜೋಡಿ ನಾವು ಆಲೂಗಡ್ಡೆ ಏನು ನಾವು ಫಿಂಗರ್ ಚಿಪ್ಸ್ ಮಾಡ್ತೇವಲ್ಲ, ಆ ಟೈಪ್ ಉದ್ದ ಕಟ್ ಮಾಡ್ಕೊಂಡೆ ಅದನ್ನ ಹಾಕೊಂಡ್ರಂತೂ ಇನ್ನೂ ಮಸ್ತ್ ಟೇಸ್ಟ್ ಬರ್ತೈತಿ ಇದಕ್ಕೆ. ಸೊ ಅದನ್ನು ನಾನು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳಂತೀನಿ ನೋಡ್ರಿ. ಇಲ್ಲೇ ಹೆಚ್ಕೊಂಡೇನ ಈಗ ಜಸ್ಟ್ ಇದನ್ನ ಮಿಕ್ಸ್ ಮಾಡ್ಕೊಂಡು ಇದು ಸ್ವಲ್ಪ ಫ್ರೈ ಮಾಡಿ ತಿಂದು ಬಂದ್ರೆ ಸ್ವರ್ಗ. ಇಷ್ಟ ಸಾಕಿದೆ ನೋಡ್ರಿ. ಇದ್ರ ಜೋಡಿ ಇನ್ನೊಂದು ಇತ್ತಂದ್ರೂ ಮಸ್ತ್ ಆಕೈತಿ. ಅದು ಏನಂತಂದ್ರೆ ನೀವೇ ತಿಳ್ಕೊರಿ, ಕಮೆಂಟ್ ಮಾಡ್ರಿ. ಹಿಂಗೆ ಬಂದೈತಿ ಬೆಂಕಿ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟಿತ್ತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಬಾಯ್. ನೆಕ್ಸ್ಟ್ ವ್ಲಾಗ್ ಏನು ಮಾಡ್ಬೇಕು ನಾನು ಅಂತಂದ ಕಮೆಂಟ್ ಮಾಡ್ರಿ. ಡಿಶ್ ಅಥವಾ ವ್ಲಾಗ್, ನನ್ನ ಡೈಲಿ ವ್ಲಾಗ್ ಕಮೆಂಟ್ ಮಾಡ್ರಿ, ಅದನ್ನೇ ಮಾಡೋಣಂತ. ಬಾಯ್.